Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಭಾದ್ರಪದ ಮಾಸದ ನಮಗೆ ಇದೇ 5ನೇ ತಾರೀಕು ಅಂದರೆ ಶುಕ್ರವಾರ ಶ್ರವಣ ನಕ್ಷತ್ರದ ಜೊತೆ ಬಂದಿದೆ. ಶ್ರವಣ ನಕ್ಷತ್ರ ಅಂದರೆ ನಾವು ಲಕ್ಷ್ಮೀನಾರಾಯಣರನ್ನು ಪೂಜಿಸುವಂಥ ಸ್ವಾಮಿಯ ಒಂದು ನಕ್ಷತ್ರ ಅಂತ ಹೇಳ್ತೀವಿ. ಈ ದಿನ ಮಿಸ್ ಮಾಡ್ಕೊಳ್ಳದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಲಕ್ಷ್ಮಿಯ ವಾರ ತುಂಬ ಅದ್ಭುತವಾಗಿ ಇರುತ್ತೆ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀ ದೇವಿಯನ್ನು ನಾವು ಈ ರೀತಿ ಪರಿಹಾರಗಳ ಮುಖಾಂತರ ಪೂಜೆಯನ್ನು ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ, ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಐಶ್ವರ್ಯ ಅನ್ನೋದು ತುಂಬಿ ನಮ್ಮ ಮನೆಯಲ್ಲಿ ನೆಮ್ಮದಿಯ ಜೀವನ ಅನ್ನೋದು ನಮಗೆ ಬರುವಂತೆ ಮಾಡುತ್ತೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ತಿಳಿಸಿರುವಂಥ ಎಷ್ಟೋ ಪರಿಹಾರಗಳಿದೆ. ಅದರಲ್ಲಿ ಮುಖ್ಯವಾಗಿ ಕಲ್ಲುಪ್ಪಿನ ಪರಿಹಾರ. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥದ್ದು. ಇದರಲ್ಲಿ ಎರಡು ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ತುಂಬ ಈಸಿಯಾಗಿ ಎರಡನ್ನೂ ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಆರ್ಥಿಕ ಸಮಸ್ಯೆಗಳು ನಮಗೆ ತುಂಬಾ ಕಾಡ್ತಾ ಇದೆ. ರಿಪೀಟೆಡ್ ನಾವು ಈ ದಿನ ಒಂದು 10 ರೂಪಾಯಿ ಸಾಲ ಮಾಡಿದ್ದೀವಿ ಅಂದ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ. ಅದನ್ನು ನಾವು ತೀರಿಸ್ಕೊಳ್ಬೇಕು ಅಂದರೆ ಮತ್ತೆ ಒಂದು 20 ರೂಪಾಯಿ ಸಾಲ ಮಾಡ್ತೀವಿ. ಅಂದರೆ 10,000, 20,000, 30,000 ಈ ರೀತಿ ಸಾಲಗಳ ಮೇಲೆ ಸಾಲ. ಈ ಸಾಲ ತೀರಿಸೋದಕ್ಕೆ ಇನ್ನೊಂದು, ಇನ್ನೊಂದು ತೀರಿಸೋದಕ್ಕೆ ಮತ್ತೊಂದು ಅಂತಂದ್ಬಿಟ್ಟು ಒಡವೆಗಳನ್ನು ಇಡ್ತೀವಿ, ಸಾಲ ಮಾಡ್ಕೊಳ್ತೀವಿ, ಬಡ್ಡಿ ಕಟ್ಟೋದಕ್ಕಾಗೋದಿಲ್ಲ. ಇದನ್ನು ತಪ್ಪಿಸ್ಕೊಳ್ಳೋದಕ್ಕೆ ಮತ್ತೆ ನಾವು ಇನ್ನೆಲ್ಲೋ ಇನ್ನು ಜಾಸ್ತಿ ದೊಡ್ಡದಾಗಿ ಮೊತ್ತವನ್ನು ತಗೊಂಡು ಬರ್ತೀವಿ, ಬಡ್ಡಿ ಕಟ್ಟೋದಕ್ಕಾಗೋದಿಲ್ಲ. ಈ ಥರ ಸಮಸ್ಯೆಗಳಲ್ಲಿ ಯಾರು ಒದ್ದಾಡ್ತಾ ಇರ್ತಾರೆ ಅವರು ಮುಖ್ಯವಾಗಿ ಶುಕ್ರವಾರದ ದಿನ ಕಲ್ಲುಪ್ಪನ್ನು ತಗೊಂಡು ಬನ್ನಿ ಮನೆಗೆ. ಪ್ರತಿ ಸಾರಿ ತುಂಬ ಜನ ನಾವು ಯಾವ ದಿನ ಉಪ್ಪನ್ನು ಮನೆಗೆ ತಗೊಂಡು ಬಂದರೆ ಒಳ್ಳೆಯದು ಅಂತ ಕೇಳ್ತೀರಾ. ವಿಶೇಷ ದಿನಗಳಲ್ಲಾದರೆ ಅದು ಯಾವ ದಿನ ಬಂದಿದ್ದರೂ ತಗೊಂಡು ಬರಬಹುದು. ಆದರೆ ನಾವು ಈ ರೀತಿಯ ವಾರಗಳು ಅಂತ ನೋಡಿದಾಗ ಶುಕ್ರವಾರದ ದಿನ ಮನೆಗೆ ಉಪ್ಪನ್ನು ಕೊಂಡ್ಕೊಂಡು ಬನ್ನಿ. ಯಾವಾಗಲೂ ಉಪ್ಪು ಹಾಗೂ ಎಣ್ಣೆ ಎರಡು ಜೊತೆಯಲ್ಲಿ ತಗೊಂಡು ಬರಬಾರ್ದು, ಸಪ್ರೇಟಾಗಿ ತಗೊಂಡು ಬರಬೇಕು. ಅದಕ್ಕೋಸ್ಕರ ಶುಕ್ರವಾರದ ದಿನ ಉಪ್ಪನ್ನು ತಗೊಂಡು ಬಂದು ಒಂದು ಮಣ್ಣಿನ ಪಾತ್ರೆ ಆಗಿರಬಹುದು, ಪ್ಲೇಟ್ ಆಗಿರಬಹುದು, ಬೌಲು ಯಾವುದೇ ಆಗಿರಬಹುದು, ಅದರಲ್ಲಿ ನೀವೇನು ಮಾಡಬೇಕು ಅಂದರೆ ತಂದಿರುವ ಉಪ್ಪನ್ನು ಅದರಲ್ಲಿ ಹಾಕಿ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕಿ. ಹಾಗೂ ಮನೆಯಲ್ಲಿರುವಂಥ ಸಾಸಿವೆ ಬಂದು ನಮ್ಮ ಶತ್ರುಗಳನ್ನು, ನಮ್ಮ ಹಿತಶತ್ರುಗಳನ್ನು ದೂರ ಮಾಡಿ ನಮಗಿರುವಂಥ ನೆಗೆಟಿವನ್ನು ಓಡಿಸಿ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ತಾಂತ್ರಿಕ ಪರಿಹಾರಗಳಲ್ಲಿ ಮುಖ್ಯವಾಗಿ ಬಳಸುವಂಥ ಸಾಸಿವೆ ಇದಾಗಿರುತ್ತೆ. ನಾವು ಬರೀ ಸಾಸಿವೆಯನ್ನು ಒಗ್ಗರಣೆಗೆ ಯೂಸ್ ಮಾಡ್ತೀವಿ ಅಂತ ಅಂದ್ಕೊಳ್ತೀವಿ, ಆದರೆ ಈ ಪರಿಹಾರಗಳಿಗೆ ಯೂಸ್ ಮಾಡ್ತೀವಿ. ಅದನ್ನು ಸ್ವಲ್ಪ ಹಾಕಿ 5 ರೂಪಾಯಿ ಕಾಯಿನ್ ಇಡಿ, ಅರಿಶಿನ ಕುಂಕುಮ ಇಟ್ಟು ನಿಮ್ಮ ಮನೆಯಲ್ಲಿ ಯಾವ ಮೂಲೆಯಲ್ಲಿ ನಿಮಗೆ ಕಂಫರ್ಟಬಲ್ ಇರುತ್ತೋ ಆ ಜಾಗದಲ್ಲಿ ಇಡಿ. ಮನೆಯೆಲ್ಲ ಒಂದು ರೌಂಡು ಸುತ್ತ ಬಿಟ್ಟಿದ್ದೆ ಒಂದು ಜಾಗದಲ್ಲಿ ಇಡಿ. ಮಾರನೇ ದಿನ ಅದನ್ನು ತಗೊಂಡೋಗಿದ್ದೆ ನೀವು 5 ರೂಪಾಯಿ ಕಾಯಿನ್ ಯಾರಿಗಾದರೂ ಕೊಡಬಹುದು ಅಥವಾ ನೀವೇ ಕೂಡ ಬಳಸ್ಕೊಳ್ಬಹುದು, ತೊಂದರೆ ಇಲ್ಲ. ಇನ್ನು ಮಿಕ್ಕಿದ್ದನ್ನು ತಗೊಂಡೋಗಿ ಗಿಡಗಳ ಹತ್ರ ನೀರಲ್ಲೋ ಎಲ್ಲಾದರೂ ಬಿಟ್ಟು ಬಿಡಬಹುದು ಸ್ನೇಹಿತರೆ. ಈ ರೀತಿ ಮಾಡಿ ನೋಡಿ, ನಿಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಇನ್ನು ಶ್ರವಣ ನಕ್ಷತ್ರ ಅಂತ ಹೇಳಿದೆ, ಇದನ್ನು ಸಂಜೆ ನೀವು ಮಾಡ್ಕೊಳ್ಳಿ. ಅಂದರೆ ಈಗ ತಿಳಿಸುವಂಥ ಪರಿಹಾರಗಳು ಎರಡೂ ಕೂಡ ಶುಕ್ರವಾರ ಸಂಧ್ಯಾಕಾಲ ರಾತ್ರಿಯಲ್ಲಿ ಮಾಡಿಕೊಂಡ್ರೆ ಕೂಡ ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ. ಒಂದು ಗಾಜಿನ ಲೋಟವನ್ನು ತಗೊಳ್ಳಿ, ಶುದ್ಧವಾದಂಥ ನೀರನ್ನು ತಗೊಳ್ಳಿ. ನೀರು ಅಂದರೆ ನಮಗೆ ವಾಟರ್ ಮ್ಯಾನಿಫೆಸ್ಟೇಷನ್ ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ. ಅದನ್ನು ಮಾಡಿಕೊಂಡಿರುವಂಥ ಯಾರೇ ಆಗಿರಬಹುದು, ಅವ್ರಿಗೆ ಪಟ್ ಅಂತ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ನಾವು ನೀರನ್ನು ಕೈಯಲ್ಲಿ ಇಟ್ಕೊಂಡಾಗ ಏನು ಥಿಂಕ್ ಮಾಡಿ ಕುಡಿತೀವಿ ನೋಡಿ, ಅದು ನಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ, ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಅದಕ್ಕೆ ನೀರು ಕುಡಿಯುವಾಗ ನಾವು ನೀರನ್ನು ಕೈಯಲ್ಲಿ ಇಟ್ಕೊಂಡಿರುವಾಗ ಪಾಸಿಟಿವ್ ಆಗಿ ಮಾತಾಡಬೇಕು, ಪಾಸಿಟಿವ್ ಆಗಿ ಆಲೋಚನೆ ಮಾಡಬೇಕು, ಸಕಾರಾತ್ಮಕವಾಗಿ ನಮಗೆ ಎಲ್ಲವೂ ಸಕ್ಸಸ್ಸನ್ನು ತಂದುಕೊಡುತ್ತೆ. ಅದಕ್ಕೆ ನೀರಿನ ಪರಿಹಾರ ಪಂಚಭೂತಗಳಲ್ಲಿ ಒಂದಾದಂಥ ನೀರು ಅನ್ನೋದು ತುಂಬಾ ಅದ್ಭುತವಾಗಿರುತ್ತೆ. ಈ ನೀರನ್ನು ನೀವು ಒಂದು ಶುದ್ಧವಾದಂಥ ಒಂದು ಲೋಟ ತಗೊಳ್ಳಿ. ಆ ಲೋಟದಲ್ಲಿ ನೀರನ್ನು ಹಾಕಿಬಿಟ್ಟಿದ್ದೆ ಸ್ವಲ್ಪ ಜೀರಿಗೆಯನ್ನು ಹಾಕಬೇಕು. ಜೀರಿಗೆಯನ್ನು ಹಾಕಿಬಿಟ್ಟು ನೀವು ದೇವರ ಮನೆಯಲ್ಲಿ ಇಡಬೇಕು, ಮುಖ್ಯವಾಗಿ ದೇವರ ಮನೆಯಲ್ಲಿ ಇಡಬೇಕು ಸ್ನೇಹಿತರೆ. ಇದನ್ನು ಇಟ್ಬಿಟ್ಟು ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ಕೇಳ್ಕೊಳ್ಳಿ. ಕೇಳಿಕೊಂಡು ಒಂದು ಸಮಸ್ಯೆ ಯಾವುದು ತುಂಬ ಕಾಡ್ತಾ ಇರುತ್ತೆ ನೋಡಿ, ಆ ಸಮಸ್ಯೆ ನಮಗೆ ರಿಪೀಟ್ ಅದೇ ಬರ್ತಾ ಇದೆ, ಯಾಕೆ ಈ ಥರ ಆಗ್ತಾ ಇದೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವರುಗಳು ಇದನ್ನು ತಪ್ಪದೇ ಮಾಡಿಕೊಂಡು ಕೇಳ್ಕೊಳ್ಳಿ ಸ್ನೇಹಿತರೆ. ನಮಗೆ ಈ ರೀತಿ ದುಡ್ಡು ಕಾಸಿನ ಸಮಸ್ಯೆಗಳಲ್ಲಿ ತುಂಬ ಒದ್ದಾಡ್ತಾ ಇದ್ದೀವಿ, ಆ ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬೇಕು, ಸಾಲ ತೀರಿಸ್ಬಿಟ್ಟು ನಾವು ನೆಮ್ಮದಿಯ ಜೀವನ ಸಾಗಿಸ್ಬೇಕು, ನಾವು ಕೂಡ ಸಾಲ ಕೊಡುವ ಮಟ್ಟಕ್ಕೆ ಬೆಳಿಬೇಕು, ಎಲ್ಲ ರೀತಿಯಲ್ಲೂ ನಮಗೆ ಅನುಕೂಲ ಆಗುವ ರೀತಿ ನಮಗೆ ಈ ಸಾಲಗಳನ್ನು ತೀರಿಸಿ ನಾವು ಯಾವುದೋ ಒಂದು ಮಾರ್ಗದಲ್ಲಿ ಚೆನ್ನಾಗಿ ನಡೆಯೋದಕ್ಕೆ ಆಶೀರ್ವಾದ ಮಾಡು ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಕೇಳಿಕೊಂಡು, ಏಕೆಂದರೆ ಜೀರಿಗೆ ಅನ್ನೋದು ಈ ಗ್ರಹಗಳ ಒಂದು ದೋಷ ಅನ್ನೋದಿರುತ್ತೆ ನೋಡಿ, ಗ್ರಹಗಳಿಗೆ ಒಂದು ಸಂಬಂಧಪಟ್ಟಂಥ ಒಂದು ವಸ್ತು ಆಗಿರೋದ್ರಿಂದ ಅವುಗಳಿಗೆ ಶಾಂತಿಗೊಳಿಸೋದಕ್ಕೆ ನಾವು ಜೀರಿಗೆಯನ್ನು ಬಳಸ್ತೀವಿ. ಅಂತಹ ಜೀರಿಗೆಯಿಂದ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಶುಕ್ರವಾರದ ದಿನ ನಾವು ಮಾಡಿಕೊಂಡ್ರೆ, ಅದು ಶ್ರವಣ ನಕ್ಷತ್ರ ಬಂದಿದೆ, ಈ ದಿನನ ಮಿಸ್ ಮಾಡ್ಕೊಳ್ಬೇಡಿ, ತುಂಬ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೊಳ್ಳಿ. ಮಾಡಿಕೊಂಡಾಗ ನಿಮಗೇನೆ ಗೊತ್ತಾಗ್ಬಿಡುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಬರ್ತಾಯಿದೆ, ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಇದನ್ನು ನೀವು ಪೂರ್ತಿಯಾಗಿ ದೇವ್ರ ಮನೆಯಲ್ಲೇ ಇಡಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಒಂದು ದಿನ ಪೂರ್ತಿ ರಾತ್ರಿ ಮಾಡ್ಕೊಂಡಿರ್ತೀರ, ರಾತ್ರಿ ಪೂರ್ತಿ ದೇವ್ರ ಮನೆಯಲ್ಲಿ ಇರಬೇಕು ಆ ಜೀರಿಗೆ ನೀರು ಅನ್ನೋದು. ಅದನ್ನು ತದನಂತರ ಮಾರನೇ ದಿನ ತಗೊಂಡೋಗಿದ್ದೆ ಗಿಡಗಳ ಹತ್ರ ಹಾಕ್ಬಿಡಬಹುದು. ನಿಮ್ಮ ಮನೆ ಹತ್ರ ಪಾಟ್ಸ್ ಆ ಥರ ಏನಾದರೂ ಇದ್ದರೂ ಕೂಡ ತೊಂದರೆ ಇಲ್ಲ, ಹಾಕಿ ಇದನ್ನು ಹಾಕಿಬಿಟ್ಟು ಮಾಡ್ಕೊಳ್ಬಹುದು. ಈ ಎರಡೂ ಪರಿಹಾರಗಳನ್ನು ಯಾರು ಶುಕ್ರವಾರ ಸಂಧ್ಯಾಕಾಲದ ಮೇಲೆ ಅಂದರೆ ಒಂದು 6 ಗಂಟೆ ದಾಟದ ಮೇಲೆ ನೀವು ಜೀರಿಗೆಯ ಪರಿಹಾರವನ್ನು ಮಾಡ್ಕೊಳ್ಳಿ. ಇನ್ನು ರಾತ್ರಿ ಮಲಗುವ ಸಮಯಕ್ಕೆ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಎರಡು ಪರಿಹಾರಗಳು ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಿರುವ ಕೆಲಸ ಕಾರ್ಯ ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನೆರವೇರುವಂತೆ ಇದು ಈ ಎರಡೂ ಕೂಡ ಪರ್ಫೆಕ್ಟಾಗಿ ನಿಮಗೆ ಮಾಡಿಕೊಡುತ್ತೆ ಅಂತ ಹೇಳ್ತೀನಿ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.